ಇದು ಹೂವಿನ ಲೋಕವೇ, ಇಲ್ಲಿ ಮುದುಕಿಯರಿಲ್ಲವೇ? ಹೇಗೆ ನಾ ಹಾಡಲಿ ಹೇಳಿ ಮುದುಕಿಯರೇ? ಯಾರು ನೀನು ರೋಜಾ ಹೂವೇ, ಯಾರು ನೀನು ಮಲ್ಲಿಗೆ ಹೂವೇ, ಚೆಲುವೆ ಚೆಲುವೆ ಚೆಲುವಿನ ಹೂವೇ, ಸೌಗಂಧ ನನ್ನಲ್ಲಿ ತುಂಬಿಕೊಂಡು ಸಂತ ಸಂಗೀತ, ನನ್ನಲ್ಲಿ ತುಂಬಿಕೊಂಡು ಸಂತ ಸಂಗೀತ, ನನ್ನಲ್ಲಿ ತುಂಬಿಕೊಂಡ ಏ ನೀನು ರೋಜಾ ಹೂವೇ, ಯಾರು ನೀನು ಮಲ್ಲಿಗೆ ಹೂವೇ, ಚೆಲುವೆ ಚೆಲುವೆ ಚೆಲುವಿನ ಹೂವೇ. ವಾ ವಾ ಯುಗಾದಿ ಪಾಂಡ್ಯ, ಅದೇನು ಹೊಸ ವರ್ಷ ಹೊಸ ಹುರುಪು. ಈ ಅರುಣೋದಯ ವೇಳೆಯಲ್ಲಿ ಈ ಅರುಣ ಹೊಸ ಊರಿ ಹೂಡಿ ಈ ಅಡಿಕೆಗೆ ಬರ್ಕಲ್ ಹಾಕಿ ನೇಗಿಲ್ ಮೊದಲು ಯೋಗ್ಯನಿಸಿಕೊಂಡ. ಅಶ್ವಿನಿ ಮಳೆಗೆ ಆರಂಭವಾಗಿ ಬರ್ನಿ ಮಳೆಗೆ ಭೂಮಿ ಹದ ಮಾಡಿ ರೋಣಿ ಮಳೆಗೆ ಬೀಜ ಹಾಕಿದ್ರ ಓಣಿ ತುಂಬ ಕಾಳು ಪಡಿ ಕಾಳು ಕೊಡುವ ಈ ಭೂತಾಯಿ ನಮ್ದು ಯಾರು ಕೆಟ್ಟಿಲ್ರಿ ಈ ಜಗದಾಗ. ಈ ಮಣ್ಣು ಮುಟ್ಟಿದ್ರ ಚಿನ್ನ ಆಗ್ತೈತಿ ಅನ್ನುವ ರೈತರ ವಾಣಿ ಎಂದೂ ಸುಳ್ಳಾಗುದಿಲ್ಲ. ಇರ್ಲಿ ಇರ್ಲಿ, ಹಿಂದಕ್ಕೊಬ್ಬ ರಾಜ ಇದ್ದ. ಆ ರಾಜಾಗ ರಾಣಿ ಜೋಡಿ ಹೆಂಗ ಅಲ್ಲ, ನನಗೊಂದು ರಾಣಿ ಜೋಡ ಬಿಟ್ಟ ನನ್ ಮುಂದ ನೀವಿಲ್ಲ, ಇವ್ರು ಇಲ್ಲ, ಇವ್ರು ಇಲ್ಲ, ಇನ್ ಯಾರು ಯಾರು ಇಲ್ಲ. ಗಡಬಡವಾಗಿ ಬಾರಲು ಹುಡುಗಿ ಆಡುನು ತಿನ್ಪಾಣಿ, ಆಡುನು ತಿನ್ಪಾಣಿ ಬಾರಲು ಹುಡುಗಿ ಆಡುನು ತಿನ್ಪಾಣಿ, ಆಡುನು ತಿನ್ಪಾಣಿ ಊರಾಗ ಹತ್ತದ ನಿನ್ನ ಸುಮ್ಮನೆ, ಆಡುನು ತಿನ್ಪಾಣಿ ಊರಾಗ ಹತ್ತದ ನಿನ್ನ ಸುಮ್ಮನೆ. ಗಡಬಡವಾಗಿ ಬಾರಲು ಹುಡುಗಿ ಆಡುನು ತಿನ್ಪಾಣಿ, ಆಡುನು ತಿನ್ಪಾಣಿ ಊರಾಗ ಹತ್ತದ ನಿನ್ನ ಸುಮ್ಮನೆ.
ನಡೂರಾಗ ಕಡಕರ ಕಡಿಲಿ ಕರೆದನ ಬಿಟ್ಟರ ಬ್ಯಾರಿ ಮಗಳೆಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾಣಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾಣಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆತನ ಕಡದಾಗಿ ಬಾರ ನನ್ನ ಹಿಂದಿಂದ, ಗೆಳೆಯ ನೋಡಲು ಮುಂದಿಂದ, ಸಜ್ಜಾಗಿ ನಿಂತನ ನಾಯಿಂದ, ಏ ನಗಿ ಒಡೆಯವನು ಗೆಳೆಯ ನಿನ್ನ ಸಂಬಂಧ.
ಬಾದಾಮಿಯಿಂದ ಮುತ್ತತ್ತಿ ಜಾತ್ರೆಗೆ ಬಂದಾಳ, ಬಾದಾಮಿಯಿಂದ ಮುತ್ತತ್ತಿ ಜಾತ್ರೆಗೆ ಬಂದಾಳ, ಬರುವಾಗ ಈಕಿ ಬಾಳೆಹಣ್ಣ ತಂದಾಳ, ಬರುವಾಗ ಈಕಿ ಬಾಳೆಹಣ್ಣ ತಂದಾಳ, ಸುಲದ ಸುಲದ ಬಾಯಗ ನನಗ ಇಡ್ತಾಳ. दूल्हे कैसा सुहाना लगता है, दुल्हन का तो दिल दीवाना लगता है, दूल्हे कैसा सुहाना लगता है, दुल्हन का तो दिल दीवाना लगता है।
ದೋಸ್ತ ನಾ ಎಬಸ್ತನಿ ಕೇಳಿಗ. ಹೇಳ ಗೆಳೆಯ ನನ್ನ ನಿನ್ನ ನಡುವ ಏನ್ ನಡೆದದೆಲ್ಲ, ನಮ್ಮೂರ ಹಣಮಪ್ಪನಂಗ ರಂಗತನ ನಾನಿನ ಬಿಡೋದಿಲ್ಲ. ಕಾಲೇಜ ತುಂಬ ಓಡಾಡಿ ಗೆಳತಿ ನನ್ನ ನಿನ್ನ ಲವರಂತ, ಮದುವೆಗೆ ಹೊಂಟದಿ ಮಗನರ ದೋಸ್ತ ಕರಿಯದು ಏನಂತ. ಹೌದಲ್ಲ ಗುಲಾಬಿ ಹೂವ ನಂಗ ಕೊಟ್ಟಲ್ಲ ಮನಗಂಟ ನೋವ, ಹೌದಲ್ಲ ಗುಲಾಬಿ ಹೂವ ನಂಗ ಕೊಟ್ಟಲ್ಲ ಹೇಳ ಗೆಳೆಯ ನನ್ನ ನಿನ್ನ ನಡುವ ಏನು ನಿನಗ ನೋವ.
ತಳಗಿನ ಚಿಂತಿ ನನಗೈತಂತಿ, ಮ್ಯಾಗಿನ ಚಿಂತಿ ನನಗೈತಂತಿ, ನಡ್ಬರ್ಕ ನಿಂದು ಮರ್ತ ಕುಂತಿ. ಪಲಂಗ ಬಾರ್ಸೋ ಪಲಂಗ ಬಾರ್ಸವ ಈ ಮುತ್ತತ್ತಿ ಮಾವ, ಪಲಂಗ ಬಾರ್ಸಿ ಪೇಡೆ ಹಂಚವ. ಪಲಂಗ ಬಾರ್ಸೋ ಪಲಂಗ ಬಾರ್ಸವ ಈ ಮುತ್ತತ್ತಿ ಮಾವ, ಪಲಂಗ ಬಾರ್ಸಿ ಪೇಡೆ ಹಂಚವ.
ದೋಸ್ತ, ನಮ್ಗೆ ಇವೆಲ್ಲ ಸಾಧ್ಯ ಆಗಂಗಿಲ್ಲ. ನಮ್ಗೆ ಯಾವತ್ತಿದ್ರು ಹುರುಪಿನ ಇರ್ಬೇಕ. ಜಾಡಸ್ಲೇ ನಾನು ಮಣ್ಣಿ ತರ್ಲಕ ಹೋಗಿದ್ದಾರ, ಅಂಗಡ್ಯಾಗ ಕುಂತಿರ್ತಾವ ಈ ಸಿಗರ, ಆಗಿರಲಿಲ್ಲ ಒಟ್ಟ ಚಿಲ್ಲರ, ಕೊಟ್ಟಾನ ಬಾಡದ ಪುಟ್ಬ ನಂಬರ, ಚಲುವನ ನೋಡು ಚಲುವನ ನೋಡವೇ ದರ್ಯ ಕಾಲಿಕ, ನಮ್ಮ ತಡಿಯೋರು ಯಾರ, ಚಲುವನ ನೋಡವೇ ದೀರ್ಘಕಾಲಿಕ. ಏನ ಎಕ್ಸರ್ಸೈಸ್ ಮಾಡಕತ್ತೇನ ಮತ್ತ? ಅಯ್ಯಯ್ಯೋ, ನನ್ನ ಸೊಂಟ ಮುರಿತ್ರೋ ಯಪ್ಪ, ಮುರಿತ.
ಅಲ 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 ಅಲ.
ಏ ಯಾಕ?
ಮುರಿತು ನನಗೆ ಬಂದಿಂದ ಮುರಿತು. ಬರೋಬ್ಬರಿ ಇಪ್ಪತ್ತೈದು ವರ್ಷ ಆಗೈತ್ರಿ, ಒಟ್ಟ ಮುರಿದಿಲ್ಲ. ಒಂದೇ ಏಟಿಗೆ ಲಟ್ಟ.
ಏ ಯಾವ ಲೇನ ಕಬರ್ಗಡಿ, ಹಳೆ ಕಬರ್ಗಡಿ, ಹೆದ್ರಿಗೆ ಬರೋ ಹೆಂಗಸರು ಕಾಣಿಸಂಗಿಲ್ಲ ನನ್ನ ಕಣ್ಣಿಗೆ. ಯಾಕ ಕಣ್ಣು ಕಿತ್ತ ಕಾಯ ಕೊಟ್ಟೆನ ಮತ್ತ?
ಏ ನೀ ಯಾವಳಿ ನೀ ಯಾವಳಿ ಹೆಂಗಸೆ ಬರ್ಕೊಳ್ ಗುಣಿ ಹಿಡಿದು ಎದುರಿಗೆ ಬರೋ ಈ ಚಿಗುರು ಮುಗಿಸಿ ಹುಡುಗ ನಿನ್ ಕಣ್ಣಿಗೆ ಕಾಣಿಸಂಗಿಲ್ಲ ಯಾಕ? ನಿನ್ನ ಹರ ಚೀಲ್ನ್ಯಾಗ ನನ್ನ ಮುರುಕುಣಿ ಇಡ್ಲಿ ಏನ್ ತುರುಕ್ಲಿ?
ಏ ಯಾಕ್ಲೆ ಹರಾಮ್ ಕೊರ?
Slow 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 slow. ಇವನು ಹರಾಮ್ಪುರ ಅಲ್ಲ, ಕಸದ ರಸ ತೆಗೆದು ಕಲ್ಲು ಪಡಿಗೆ ಬಿತ್ತಿ ಬೆಳೆದೇವ ಬಂಗಾರ ಮನುಷ್ಯ ಡಾಕ್ಟರ್ ರಾಜ್ಕುಮಾರ. ಕರೋನಾ ಹುರಿದೆ ಒಂದ ಪೀಸ್ ಮ್ಯಾಗ ಹೋಗಿ ತಳ ಬಂದೈತಿ.
ವಾರೇ ವಾ ಹುಡ್ಗ ಬೆಳ್ಳಿ ಕಡ್ಗ, ನಮ್ಮ ಅಣ್ಣವ್ರ ಹೆಸರು ಹೇಳಿ ಬದುಕ್ತಿ ಅನ್ನಂಗಾತ್ ನೀನ.
ಆಗ ಪ್ರಯತ್ನ ಮಾಡತ್ತೀನಿ ಏನು ಹೊಲನಿ ಎಣ್ಣೆ
ಹೇ ಹುಡ್ಗ, ನಮ್ಮ ಅಣ್ಣವ್ರ ಹೆಸರು ಹೇಳಿ ಯಾರು ಅವ್ರ ಸಾಬಿ ಸಾಟಿ ಇರಂಗಿಲ್ಲ ಅಂದಂಗ ನೀನು ರಾಜ್ಕುಮಾರ ಅಂದಂಗ ಹೆಂಗ್ ಹಾಕಿ?
ಕೇಳಿ ಹುಚ್ಚಿ, ನನ್ನ ಹೆಸರ ಅರುಣ್ ಕುಮಾರ್. ಅವ್ರನ್ನ ನಟ್ಟು ನಡಬರ್ಕ ಕಟ್ ಮಾಡ್ಬಿಡ್ತೀನಿ, ಅಲ್ಲಿ ಇಡ್ತೀನಿ ರಾಜ್ ಇಟ್ಟು ಬಿಡ್ತೀನಿ. ಅದ್ ಮುಂದ್ ರಾಜ್ಕುಮಾರ್ ಹೌದಲ್ಲ?
ಹೌದನ? ಅಂದಂಗ ನಿಮ್ಮ ಹೊಲ ಅದಾವನ ಮತ್ತ ಸಾವ್ಕಾರ ಬಾಡ್ಗಿರ್ ಹೊಲ ಅದಾವ ಮತ್ತ?
ಏ ಹುಡುಗಿ, ನೀ ಬರ್ಬೇಕಾದ್ರೆ ಹೆಂಗ್ ಬಂದಿ ಹೇಳ?
ನಾನ ನಾನ್ ಹಿಂಗ ದಿಂಗ ದಿಂಗ ಬರ್ತೇನೆ.
ಹ್ಮ್ ಆ ಇಲ್ಲ ಐತ್ ನೋಡ, ಆ ಚಿಕ್ಕ ಚಿಕ್ಕ ಏನ್ ಹೊಲಗಳು ಅದಾವಲ್ಲ ಅವು ಎಲ್ಲ ನಮ್ ಸಾಕೋರು.
ಹ್ಮ್
ನಟ್ಟು ನಡ್ಬೇಕು ಕರ್ರಗ ಡಮರ್ ರೋಡ್ ಐತಲ್ಲ, ಅದು ಒಂದ ನಂದ. ಇನ್ನು ಬೇಕಂದ್ರ ಈ ಊರಾಗ ಇದನ್ನೆಲ್ಲ ಸಾವಿರಾರು ಎಕರೆ ಸರ್ದಾರ ಆ ದೇವೇಗೌಡ್ರ ಅವ್ರ ಭೂಮಿನೂ ನಾನೇ ಗಳೆ ಮಾಡಿ ಬೆಳೆ ತೆಗಿತೀನಿ. ನನ್ನ ಹೊಲನು ಅವ್ರ ಜೊತೆ ಬಿತ್ತಿ ಹೊಟ್ಟೆ ಪಡಿ ಬೆಳೆ ತೆಗಿತೀನಿ ನಾನು.
ಅಯ್ಯೋ ಹೌದನ? ನಮ್ಮ ಊರ ಸಾವುಕಾರನ ಹೊಲ್ದಾಗ ನೀನ ಕೆಲಸ ಮಾಡ್ತೇನ?
ಹೌದು, ಮತ್ತ ನಾನೇ ಹಳ್ಳಿ ಅಂದ್ರೆ ಹೌದು. ನೀ ಯಾರಂತ ನಂಗೆ ಗೊತ್ತಾಗ್ಲಿಲ್ಲ.
ನಾನಾ? ನಾ ಯಾರಂತ ಹೇಳೇನ ಮತ್ತೆ?
ಹೇಳಲ್ಲ, ಜಲ್ದಿ ಹೇಳ, ಜಲ್ದಿ ಹೇಳ.
ಇಲ್ಲ. ಯಾಕ ಏನಾತ?
ತ್ರಾಸ ಆಕೈತೆವ್ವ,
ಹೆಂಗಾಗತ್ತ ಯಪ್ಪ ತ್ರಾಸ? ಹೇಳ ಹೆಂಗಾರ?
ತ್ರಾಸ ಆಕೈತಿ, ಜೀವಕ್ಕ ತ್ರಾಸ ಆಕೈತಿ, ತ್ರಾಸ ಆಕೈತಿ, ಜೀವಕ್ಕ ತ್ರಾಸ ಆಕೈತಿ ಯವ್ವ.
ಯಾಕಾಗತ್ತ ತ್ರಾಸ?
ಎದನೆ ಜಲ ಅಂತ
ನನ್ನ ಹೆಸರು ಐತಲ್ಲ ಮುತಲಾಕಿನ ಮಗಳ ಅದೇನಲ್ಲ, ಶಾರು ಶಾರು ಅಂತಾರ ನನಗ.
ಬಪ್ಪರೇಶ್ ಯಾರು ಬಾರಿ ಐತಿ ನೋಡ ನಿನ್ನ ಶೋರು. ಈ ವಿಷಯ ನಿಮ್ಮ ಅಪ್ಪ ಕೊಡ್ಬೇಡ ದೋರು. ಸ್ವಂತ ನನ್ನ ಹೊಲ್ದಾಗ ಅದಾವು ಎರಡು ಬೋರು. ಬಾಳ್ ವಿಚಾರ ಮಾಡ್ಬೇಡ ನೀನಿರು. ಇಲ್ಲಿವರೆಗೆ ನಾ ಮಾಡ್ಕೊಂಡ್ ತಿಂದಿನಿ ಕಾರ್ಬೇಡ ಸಾರು. ಸಟ್ ನಂಗೆ ನಮ್ಮ ಮದುವೆ ಅಂತ ಮಾತು ಕೊಟ್ರೆ ಇಡ್ತೀನಿ ನಮ್ಮ ದುರ್ಗಮ್ಮ ಗುಡಿ ಮುಂದೆ ಮದ್ವೆ ಜೋರ.
ದೋಸ್ತ ಇಲ್ಲಿ ಕೇಳೆ, ನಮ್ಮ ಅಪ್ಪನ್ ತಕ್ಕದವು ನೂರ ಹತ್ತು ಕಾರ. ನಮ್ಮ ಅಪ್ಪ ದಿನ ನನ್ಗ ಕುಡಿಸ್ತಾನ ಉಂಪರ್ ಬಾಟಿ ಫಿಲ್ಟರ್ ನೀರ. ನನಗ ನಿಂದ ಇಡ್ಸಂಗಿಲ್ಲ ನಿನ್ನ ಕಾಲು ಬ್ಯಾಳಿ ಸಾರ.
ಹೊಚ್ಚಿ ನೀನ್ ಬೇಕಂದ್ರೆ ನಾನು ಹೊಲ್ದ ತಂದಿದ್ದೀನಿ ಹೊಲಸ ಅಂಗಡಿ ಬೀರ್. ಅದನ್ನ ಕುಡ್ದೋರು ಕೇಳಸ್ಬೇಕಾರ ದಿನ ಮಂದಿ ನೂರು. ಈ ರೈತ ಮನೆಗೆ ಅದಾವ ಹಾಲು ತುಂಬ ಕಡೆಗೆ ಯಾರು ನಾ ಮಾಡಿ ಉಣ್ಸಿ ನಿನ್ ತತ್ತಿ ಸಾರು. ಮೊದಲು ಕೂಡಿ ಆಡು ಕೊಡಿ ನಿನ್ನ ಕೈ.
ಹಂಗ್ಯಾಕದ ಜಾಡ್ಸು ನನ್ನ ಮತ್ತ ಜಾಡ್ಸ ಜಾಡ್ಸು.
ನಡುವೂರಾಗ ಪಡದರ ನಡಿಲಿ ತರತನ ಬಿಡುತ್ತಿಲ್ಲ, ಬಿಟ್ಟರ ದಾರಿ ಮಗ ಇಲ್ಲ, ನಾ ತಿಳಿದಂಗಾಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ನಂಬಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ನಂಬಿಕೆ ನನಗಿಲ್ಲ.
ಮಾತು ಆಡಿದರೆ ಮುತ್ತು ಒಡೆದರೆ ಮರಳಿ ಬರುವುದೆಂದ್ರು ಅದು ಬ್ಯಾರೆನೇ ರೀತಿ, ಅದು ಬ್ಯಾರೆನೇ ರೀತಿ. ಈಗಿನ ಹುಡುಗಿಯರ ಸಾಲಿಗೆ ಹೋಗತಾರ, ಈಗಿನ ಹುಡುಗಿಯರ ಕಾಲೇಜ್ ಹೋಗತಾರ, ಕಲಿಯೋದು ಅವ್ರಂದ್ರು.
ಅದು ಬ್ಯಾರೆನೇ ಐತಿ, ಅದು ಬ್ಯಾರೆನೇ ಐತಿ. ಮಾತು ಆಡಿದರೆ ಮುತ್ತು ಒಡೆದರೆ ಮರಳಿ ಬರುವುದಿಲ್ರೋ, ಅದು ಬ್ಯಾರೆನೇ ಐತಿ, ಬ್ಯಾರೆನೇ ಐತಿ. ಆಚ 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 ಅಲ್ಲ ಇದ್ರ ಓಣಿ ಗಂಗಮ್ಮ ನಾಯ ಹಿಂಗ್ಯಾಕ್ ಬೆನ್ನತ್ತೈತ್ರಿ ತಮ್ಮ ಇದು ಆಚ. ಅಲ್ಲ ಇದ್ರ ಮ್ಯಾಲಿ ಮನೆ ಜುಮ್ಮಮ್ಮ ನಾಯ ಹಿಂಗ್ಯಾಕ್ ಕುಯ್ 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 ಮಾಡಕತ್ತೈತಿ ಓ ತಮ್ಮ ಇದು. ಅಲ್ರಿ ನನಗ ನನ್ನ ಮಗಳ ಚಿಂತೆ ಐತೈತಿ. ಒಂದ್ ಮುಂಜಾನೆ ಗಪ್ಪ ಹೇಳ್ರಿ ಅಪ್ಪ, ಯಾಕಡೆ ಹೋಗ್ಯಾಳ ಅನ್ನೋದು ಒಂದು ಗೊತ್ತಿಲ್ಲ. ಯವ್ವ ಮುತ್ತತ್ತಿ ಮುದುಕ್ಯಾರ, ನಿಮ್ಮ ಅಮ್ಮಗಳೇನ್ರ ಬಂದಾರೇನವ ಈ ತರ ಕಳ್ಸ್ರ ಬೇವ ಕಡೆ ಮ್ಯಾಕ. ಶಾರು ಬೇ ಶಾರು ಎಲ್ಲದಿ ಬೇವ ಮುದುಕಿ ಬಾ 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 ಅಂದ.
ನಿನ್ನೋಣ ಇಲ್ಲೇ ಅದಿನಲ್ಲೋ, ಎಲ್ಲಿ ಹುಡ್ಕಾಡಕತ್ತಿ ನೀನು?
ನಿಮ್ಮ ಅವಳು ಇದಾರ ಬೇವ ಹಿಂಗ್ಯಾಕ್ ಹೊಡ್ಬಿದ್ದ ಹಸಿರು ಬಾಚೂರ.
ಅವು ಬರ್ಸುಲ್ರಿ ಸಾವ್ಕಾರ.
ಲೇ ಮಗನ, ಇದನ್ನ ಹೇಳಾಕ್ ನಿನಗ್ಯಾವ ಕರ್ಸ ಲೇ ಜೋಕ್ಮಾರ ಹಳೆ ಜೋಕ್ಮಾರ.
ಯಪ್ಪ
ಬಾಯ ಮುಚ್ಕೋರೋ ನಿಮ್ಮ ಅವಳು ಗಪ್ಪ. ಅಲ್ಲವಾ ಮಗಳ, ಸಟ್ಟನ ಮುಂಜಾನೆ ಪೂಜಾಕ ಚೀಲ ಕೊಟ್ ಸಂತಿ ಮಾಡ್ಕೊಂಡ್ ಬಂದ್ ಕಳ್ಸಿರ, ನೀ ಏನ್ ಮಾಡಾಕತ್ತಿ ಮಗನ್ ಜೊತೆ ಸೇರಿ ಚೀಲಾನು ಹರ್ಕೊಂಡಿ.
ಹೇಳಪ್ಪ. ಹ್ಮ್ ಯಪ್ಪ, ನೀನು ಒಂದೊಂದ ಉದ್ರಾಕತ್ತಾವಲ್ಲೇ, ಉದ್ರಾಕತ್ತಾವ ನೀನು ಕುರ್ಕುರಿ.
ಆ ಏನವು ಅವ ತಿಂತಾನ ಬಿಡ, ಹೊಟ್ಟೆ ಸತ್ತ ಅವಂಗ.
ಇರ್ಲಿ ಬಿಡ, ಕೊಡು ಪಾಪ.
ಅಲ್ಲವಾ ಮಗಳ, ಚೀಲಾನು ಹರ್ಕೊಂಡಿ ಬಳಿನೂ ಹೊಡ್ಕೊಂಡಿ ಚೈನಾ ಕಿತ್ಕೊಂಡ್ ಕಾಲ್ ಕೆದ್ಕೊತ ನಿಂತೇನೋ ನೀ ಮಾಡು.
ಅವ್ರು ಸುಮ್ಮನಿಲ್ರಿ ಸಾವ್ಕಾರ.
ಮತ್ತೆ ನಿನ್ ಕೂಡ ಹಾಡ್ಕೋತ ಕುಣ್ಕೋತ ಕ್ಯಾಕ್ ಬರ್ತೀನಿ ನಿಂತೀನಪ್ಪ ಮಿಂಡ್ರಿ ಮಗನ.
ಯಪ್ಪ, ನೀ ಏನು ಮಾತಾಡಕತ್ತೀಯೋ ಯಪ್ಪ?
ಅಚ್ಚ ಕನ್ನಡದ ಮಾತಾಡಕತ್ತೀನವ ಆ ಮಗಳ ಕಾಮ್ ಕಸ್ತೂರಿ. ಶಾರು ಇದೆಲ್ಲ ಹೋಲ್ಬಿಡು.
ಹೇಳಪ್ಪ. ಹಾ
ಯಾರ್ಯವ ಹೆಗ್ಗನ ಮಾರಿ ಹುಡುಗ
ಯಪ್ಪ, ಇವ ಐತಲ್ಲ, ಈ ಊರು ಸಾವುಕಾರ ಹೊಲ್ದಾಗ ಕೆಲಸ ಮಾಡ್ತಾನೋ ಯಪ್ಪ ಇವ.
ಎಲ್ಲಿದ್ದವ ಇವ ಕರಿಬಂಟ ಮಕ ನೋಡ್ರಿ, ಮಕ ಒಂದು ಬಾಗಲಕೋಟೆ ಬಸ್ ಸ್ಟ್ಯಾಂಡ್ ಕೂದ್ಲಾರ್ದ್ರ ಮೋತಿ ಆಗೈತಿ ಮೋತಿ.
ತೋಲ ಎರ್ಪಿನ ಬೆಂಡಲ್ರಿ.
ಲೇ ಮಗನ,
ಸುಮಾರು
ಓ ನೀನ ಮುಳ್ಕಂಟಿ ನಮ್ ಡೊಗರಿ ಅಮ್ಮನಪ್ಪ ಮುತ್ತನ ಮಗ ಸೂಳಗಂಟಿ. ಶಾರು ನಡಿ ಬೇವ ಹೋಗೋಣ ಹೋಗೋಣ ನಡಿ.
ಎಷ್ಟರಿ ಅವ್ರ ಅಲ್ಲ ಅಲ್ಲ ಮುತ್ಯಾರ.
ಏ ಮಗನ ನಿಂದ್ರಸದನ ಅಲ್ಲಲ್ಲಿ ಅಪ್ಪ ನೀನು ಬಗದಾಳ ಬಾಯಿನ.
ಈ ಗುಣಿರ್ಯಾ
ಲೇ ತಮ್ಮ, ಲೇ ತಮ್ಮ, ನೀ ಏನ್ರ ನನಗ ಸಾಟ್ಟ ಮುತ್ಯ ಅಂದ್ರ ಬಾಯ್ಲೆ ನಿನ್ನ ಪಾಟ್ನ ಹತ್ತಿ ಹೊಲ ಕರ್ಕೊಂಡು ಹೋಗಿ ಕುತ್ತಿಗೆ ಸಾವಿರ್ತೀನಿ ಮಗನ.
ಏ ಅಪ್ಪ, ಇಲ್ಲೇ ಸಾಯ್ಬಿಡ್ತಿ ಬಿಡು ಮತ್ತ ಅವನ.
ಅಲ್ಲಿ
ಹಂಗ ಹಿಂಗ ಅದ ನಾವ್ ಬಡಕಿದ್ದಂಗ
ಇಲ್ಲ ಸಾ
ಏ ಇಲ್ಲ, ಆದ್ರೂ ಗಟ್ಟಿನ ಅದೀನಿ. ನಾನು ದವಾಖಾನೆ ಮೂರು ಬಾಟ್ಲಿ ರಕ್ತ ಕಸ್ಕೊಂಡಿನ.
ತೋರ್ಸುತ್ತೇನ. ಯಪ್ಪೋ, ಹೋಗೈತನ ರಾಗತ್ತ.
ಹೌದು.
ನಿಮ್ಮ ಮೌನ ಮ್ಯಾಗ ಹೋಗಿ ಹೊಳೆ ಬಂದ ಗಪ್ ಸುಮ್ಮನೆ ಸ್ವಲ್ಪ.
ಇರ್ಲ ಯಪ್ಪ.
ಲೇ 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 ಮಗನ, ಕೊಪ್ಪಳದಾಗ ಹಪ್ಪಳ ಸಂಡಿಗೆ ತರಿಸಿ ಆ ಬಜಾರ್ದಾಗ ನನ್ನ ಮೆರಿಸಿ ನಾ ನೋಡಿದ ಕನ್ಯಾ ತರಿಸಿ ನಾ ನನಗ ಲಗ್ನ ಮಾಡಕ್ ಬರಾಕತ್ತಾರ ಅಂತದ್ರಾಗ ನೀ ನನಗ ಮುತ್ಯ ಅಂತಿಲ್ಲ. ಕಿಸುಬಾಯಿ ಹಳೆ ಕಿಸುಬಾಯಿ ಸಾರು ನಡಿ ಹೋಗು ನಡಿ ಹೋಗು.
ಏ ಹೋಗೋಣ.
ಎಲ್ಲ ನಿನ್ನ ಮುದುಕ, ಎಲ್ಲ ನಿನ್ನ ಮುದುಕ. ಹತ್ತೇ ಹತ್ತು ನಿಮಿಷ ಬಿಟ್ಟು ಬಂದಿದ್ರ ಅವನ ಮಗಳು ಜೇಂಡ್ ಕಾಲಲ್ಲ ಅಂದ್ಬಿಡ್ತೈತ.